ಹೈಕೋರ್ಟ್ ಕೇಳ್ತೀನಿ, ನೀವು ಒಂದು ಟೈಮ್ ಫಿಕ್ಸ್ ಮಾಡಿ ಸ್ವಾಮಿ, ಆಗಲೇ ಐವತ್ತು ಐದು ತಿಂಗಳ ಮೇಲೆ ಆಯಿತು, ನಾವು ಬರಬೇಕಾದ್ ಬಂದಿಲ್ಲ, ಈ ಬ ಬೆಲೆ ಕೇಳಿ ಬದುಕೋದು ಕಷ್ಟ ಆಗಿದೆ ಟ್ರಾನ್ಸ್ಪೋರ್ಟ್ ನೌಕರ್ಸ್ಗೆ ನೌಕರಿಗೆ ನಾವು ಹೇಳ್ತೀವಿ. ಅದರಿಂದ ನಿನ್ನೆ ನಾವು ಅವ್ರಿಗೆ ಏನು ಹೇಳಿದ್ವಿ ಮ್ಯಾನೇಜ್ಮೆಂಟ್ಗೆ, ನಿಮ್ಮ ಅಧಿಕಾರಿಗಳು ಕೂಡ ಗೌರವವಾಗಿ ನೋಡ್ಕೊಳ್ಳಿ ಎಲ್ಲರೂ. ಇನ್ನು ಈ ಸ್ಟ್ರೈಕ್ ಸಂಬಂಧವಾಗಿ ಯಾರನ್ನೂ ಟ್ರಾನ್ಸ್ಫರ್ ಗಿನ್ಸ್ಫರ್ ಮಾಡಿದರೆ ಅದು ಕ್ಯಾನ್ಸಲ್ ಮಾಡಿ. ಮಾಡಬೇಕು ಅಂತ ಏನಾದ್ರು ಇದ್ದರೆ ಇನ್ಕ್ಲೂಡಿಂಗ್ ಅಧಿಕಾರಿಗಳು ಯಾರನ್ನೂ ಟ್ರಾನ್ಸ್ಫರ್ ಮಾಡಬೇಡಿ. ಎಲ್ಲರೂ ಇಡೀ ವರ್ಕರ್ಸ್ ಪರವಾಗಿ, ಅಧಿಕಾರಿಗಳ ಪರವಾಗಿ, ಸಂಸ್ಥೆ ಪರವಾಗಿ ನಾವು ಹೋರಾಟ ಮಾಡ್ತಿದ್ವಿ. ಆದ್ದರಿಂದ ನಮಗೆ ಒಂದು ಆಶಾಭಾವನೆ ಏನು, ಇದೆಲ್ಲ ಸರ್ಕಾರಕ್ಕೂ ಗೊತ್ತಾಗಿದೆ, ಯಾರ ಹಿಂದೆ ಎಷ್ಟು ಜನ ಇದ್ದಾರೆ, ಸಾರಿಗೆ ನೌಕರರ ನಿಜವಾದ ಇಂಗಿತ ಏನು ಎಲ್ಲ ತಿಳ್ಕೊಂಡಿದ್ದಾರೆ. ಮತ್ತು ಈ ರಾಜ್ಯದ ಮಾಧ್ಯಮಗಳು ನಮ್ಮ ಜೊತೆ ನಿಂತಿವೆ, ಜನ ನಿಂತಿದ್ದಾರೆ, ಮತ್ತು ಜನಕ್ಕೆ ಅಷ್ಟೊಂದು ಸೇವೆ ಮಾಡ್ತಿದ್ವಿ. ಇಡೀ ದೇಶದಲ್ಲೇ ನಮ್ಮದು ಪ್ರಪ್ರಥಮ ಇಂಥ ಒಳ್ಳೆ ಸರ್ವಿಸ್ ಕೊಡ್ತಾ ಇರೋದು. ಅದನ್ನು ಕೆಣಕಬೇಡಿ, ಇವರು ಒಂದಾಗಿದ್ದಾರೆ ಅನ್ನೋ ಸಂದೇಶ ಕೊಟ್ಟಿದೆ. ಈ ಪರಿಸ್ಥಿತಿನ ಉಪಯೋಗಿಸ್ಕೊಂಡು ಸಿದ್ದರಾಮಯ್ಯವರು, ನಿಮಗೆ ಹಲವಾರು ಸಮಸ್ಯೆಗಳಿವೆ, ಆ ಸಮಸ್ಯೆ ಜೊತೆ ನಮ್ಮನ್ನು ಒಂದು ಮಾಡ್ಕೋಬೇಡಿ, we are prepared to help you. ನೀವು ಕೊಡಬೇಕಾದ್ರೆ ಸಾವಿರ ಕೋಟಿ ಕೊಡಬೇಕು, ಏಳ್ನೂರು ಕೋಟಿ ಒಪ್ಕೊಂಡಿದ್ದೀರ, ಕೊಟ್ಬಿಡಿ ಸಾವಿರ ಕೋಟಿ. ನೀವೇ ಏನು ಹೇಳಿದ್ರಿ ನಾಲ್ಕನೇ ತಾರೀಕು, ಈ ರಾಜ್ಯದ ಸರ್ಕಾರಿ ನೌಕರರಿಗೆ ಮತ್ತು ಪೆನ್ಷನರ್ಸ್ಗೆ ವರ್ಷಕ್ಕೆ ಒಂದು ಲಕ್ಷದ ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದೆ. ಎಷ್ಟು? ಒಂದು ಲಕ್ಷದ ಐವತ್ನಾಲ್ಕು ಸಾವಿರ ಕೋಟಿ ಪರ್ ಇಯರ್. ನಮಗೇನು ಸಾವಿರ ಕೋಟಿ ಕೊಟ್ಟರೆ ಮುಗಿದೋದು, ಎವ್ರಿ ಇಯರ್ ಏನು ಕೊಡಬೇಕಾದಿಲ್ಲ. ಇದು ಒಂದು ಸಾವಿರ ಕೋಟಿ ಕೊಡಿ. ಮತ್ತು ಆ ಮಹಿಳೆಯರಿದು ಏನು ದುಡ್ಡು ನಮಗೆ ಕೊಡಬೇಕೋ ನೀವು, ಆ ದುಡ್ಡು ಕೊಡ್ತಿಲ್ಲ, ಹೆಚ್ಚು ಮೂರುವರೆ ಸಾವಿರ ಕೋಟಿ ಇಟ್ಕೊಂಡಿದ್ದೀರ. ಹದಿನೈದು ಪರ್ಸೆಂಟ್ ಫೇರ್ ಹೈಕ್ ಏನು ಮಾಡಿದ್ರಿ, ಅದು ಬರೀ ಗಂಡಸರಿಂದ ಬರ್ತೀಯ ದುಡ್ಡು, ಹೆಂಗಸ್ರಿಗೆ ಕೊಡಬೇಕಾದ್ರೆ ನೀವು ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡಿಲ್ಲ. ಅದರಿಂದ ಈ ಚೋರಿ ಬುದ್ಧಿ ಮಾಡಬೇಡಿ. ಹೊರಗಡೆ ಹೇಳ್ಕೋತೀರ ಆ ದುಡ್ಡು ನಾವು ಕೊಡ್ತೀವಿ ಸರ್ಕಾರ, ಎಲ್ಲಿ ಕೊಡ್ತಿದ್ದೀರಾ? Fact is otherwise. ಅದನ್ನು ನಿಮ್ಮ ಫಿನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಿವಿ ಹಿಂಡಿ, ಯಾಕೆ ನಮಗೆ ದುಡ್ಡು ಕೊಡೋದು ಅವರು? ನಾವು ದುಡಿದು ನಿಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತಂದು ಕೊಟ್ಟು ಇವತ್ತು ಕೇಳ್ತಾ ಇದ್ದೀವಿ, ಬೇರೆಯವ್ರ ಥರ ನಾನು ಕೇಳ್ತಿಲ್ಲ. ಅದನ್ನು ಒಂದು ಸಾವಿರ ಕೋಟಿ ಕೊಡಿ. ಆ ದುಡ್ಡು ಶಕ್ತಿ ಯೋಜನೆಗೆ ಏನು ಬರಬೇಕು ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡಿ, ಅರಿಯರ್ಸ್ ಕ್ಲಿಯರ್ ಮಾಡಿ. ಮತ್ತು ಸಾರಿಗೆ ನಿಗಮ ಕೇಳಿ ನಾಲ್ಕು ಜನ ನೀವು ಒಂದಾಗಿ ಇವರು ವೇಜ್ ಸೆಟ್ಲ್ಮೆಂಟ್ ಮಾಡಿ ಅಂತೇಳಿ ಉಳಿದ ವಿಷಯಗಳನ್ನ ನಾವು ಬಗೆಹರಿಸ್ಕೊಳ್ತೀವಿ. ಇಷ್ಟು ಮಾಡಿದರೆ ಪ್ರಾಬ್ಲಮ್ ಇಲ್ಲಿ ಓವರ್.
Okay sir, ಓಕೆ, ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮೀಟಿಂಗ್ ಮಾಡುವಂಥ ನಿಟ್ಟಿನಲ್ಲಿ ಒಂದಷ್ಟು ಸರ್ಕಸ್ಗಳು ಆಗ್ತಾ ಇದೆ. ಅವತ್ತು ಏನಾದರೂ ನಿಮ್ಮ ಬೇಡಿಕೆಗಳು ಈಡೇರುತ್ತೆ, ಅವತ್ತೇನೋ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡುತ್ತಾ ಅಥವಾ ಹೇಗೆ ಸರ್?
ಇಲ್ಲ, ಒಂದೇನಂದರೆ ಲೇಬರ್ ಕಮಿಷನಲ್ಲಿ ಹೇಳಲಾಗಿದೆ, ಇದು Chief minister ಆಗಬೇಕಾದ್ದು. ಇವಾಗ ಸುಪ್ರೀಂ ಕೋರ್ಟ್ ಮಾಡುವಂಥ ಕೇಸಕ್ಕೆ ಇದು ಲೋಯರ್ ಕೋರ್ಟ್ ಮಾಡೋಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟ್ ರಾಜ್ಯಕ್ಕೆ ಚೀಫ್ ಮಿನಿಸ್ಟ್ರು ಅವರು ಕರೆದಿವಾಗ ಅರ್ಧ ಕಾಮ ಹಾಕಿಟ್ಟಿದ್ದಾರೆ, ರೈಟ್? ಹೈಕೋರ್ಟ್ ಹೇಳಿರೋದು ಸರ್ಕಾರ ನೀವು ಮಾತಾಡಿ ಅಂತ ಹೇಳಿದೆ. ಆದರೆ ball is in his court, ಅವ್ರು ಕರಿಬೇಕು. ಕರೀ, ನೀವು ಹಾಫ್ ಆನ್ ಅವರ್ ನಾವು ಒಪ್ಸೋಪ್ಪ ನಿಮ್ಮನ್ನು ಕರೀ ಸಿದ್ದರಾಮಯ್ಯವರೇ. ಇವಾಗ ಒಂದು ನೀವು ಅಬ್ಸರ್ವ್ ಮಾಡಿರ್ಬೋದು, ಒಂದು ವಿನೂತನವಾದ ಸ್ಟ್ರೈಕ್ ಇದು. ಈ ಸ್ಟ್ರೈಕಲ್ಲಿ ಎಂಪ್ಲಾಯೀಸ್ನ ಮನೆಯಲ್ಲಿರಿ ಅಂತ ನಾವು ಹೇಳಿದ್ವಿ. ಡಿಪೋ ಹತ್ರ ಬಂದು ಧಿಕ್ಕಾರಗಳು ಕೂಗಿಲ್ಲ. ಕೂಗಿದೀವ ಸರ್ಕಾರ ಧಿಕ್ಕಾರ? ಮ್ಯಾನೇಜ್ಮೆಂಟ್ ಧಿಕ್ಕಾರ ಕೂಗಿದೀವ? ನಮ್ಮ ಪ್ರೊಟೆಸ್ಟ್ನ ಒಂದು ಥರದಲ್ಲಿ ಸೈಲೆಂಟಾಗಿ ತೋರಿಸಿದ್ವಿ. What does it mean? It means ನಿಮ್ಮ ಅಧಿಕಾರವನ್ನು ನಾವು ಕೇಳ್ತಿಲ್ಲ, ನಮಗೆ ಕೊಡಬೇಕಾದ ನಮ್ಮ ಬೆವರಿನ ಪಾಲು ಏನಿದೆ ಅದು ಕೊಡಿ ಅಂತ. ಆದರೆ ಪ್ಲೀಸ್ ಅಂಡರ್ಸ್ಟ್ಯಾಂಡ್ this Siddaramaiah, ನೀವೇನು ದಡ್ಡರಲ್ಲ, ಬುದ್ಧಿವಂತರು. ನಿಮ್ಮ ವಿರುದ್ಧ ನಾವು ಕೂಗ್ಸಿದ್ವಿ, ಅನಸುರ ಇವ್ರ ವಿರುದ್ಧ ನಾನು ವಿರುದ್ಧ ಕೂಗಿಸ್ಬಿಟ್ಟ ಅದು you have no complaint. Can management complaint? No. Then then what is your problem?
ಶಾಂತಿಯುತ ಪ್ರತಿಭಟನೆ.
Charge sheet ಯಾಕೆ ಕೊಟ್ಟರೆ ಮೂವತ್ತು ಸಾವಿರ ಜನಕ್ಕೆ? ಒಂದು ಇನ್ಕ್ರಿಮೆಂಟ್ ಡ್ಯೂ ಆದರೂ ಕೊಡೋಕ್ಕೆ ಒಂದು ವರ್ಷ ಆದರೂ ನೀವು ಮೆಮೊ ಕೊಡೋದಿಲ್ಲ, ಕೊಡೋದಿಲ್ಲ ಇನ್ಕ್ರಿಮೆಂಟ್ ಸ್ಯಾಂಕ್ಷನ್ ಮೆಮೊ. ಐದನೇ ತಾರೀಕಿಗೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂರಿಸಿ ಟೈಪ್ ಮಾಡಿಸಿದ್ರೆ ನಿಮ್ಮ ಮನೆ ಹಾಳಾಗ ಒಳ್ಳೇದಾಗತ್ತೇನ್ರಿ? ನಮ್ಮ ಬೇವರು ನಾಳೆ ದುಡ್ಡು ಬಂದು ನೀವು ತಗೊಳ್ಳೋದ್ರು ಅಧಿಕಾರಿಗಳು. ನಾನು ಕೇಳ್ತೀನಿ, ಅನ್ನ ತಿಂತೀರೋ ಏನು ತಿಂತೀರ ನೀವು? ನಾಚಿಕೆ ಆಗೋದಿಲ್ಲ ನಿಮ್ಮ ಜನ್ಮಕ್ಕೆ. ಚಾರ್ಜ್ ಶೀಟ್ ಕೊಡ್ತೀಯಾ, ಶೋಕಾಸ್ ಕೊಡ್ತೀಯಾ, ಏನು ಮಾಡ್ತೀಯಾ ನೀನು ಕೊಟ್ಟು? So this should be stop. ಈ ಅಪ್ರೋಚ್ ಏನಿದೆ ಈ ಡಿ ಸಿಗಳಲ್ಲಿ, ಡಿಪೋ ಮ್ಯಾನೇಜರ್ಗಳಲ್ಲಿ ಅದು ಹೋಗಬೇಕು. ನಿನ್ನ ಯುದ್ಧವನ್ನು ನಾನು ಮಾಡ್ತಾ ಇದ್ದೀನಿ. ಡಿ ಸಿ ನೀನು ನನ್ನ ಜೊತೆ ಬರಲ್ಲ ಬ್ಯಾನರ್ ಇಟ್ಕೊಂಡು, ನನ್ನ ಜೊತೆ ನೀನು ಜೈಲಿಗೆ ಹೋಗಿಲ್ಲ, ನಾನು ಹೋಗಿದ್ದೀನಿ ಈ ಸಂಸ್ಥೆ ಉಳಿಸೋದಕ್ಕೆ. ಈ ಕಾಸ್ ಈ ಸಂಸ್ಥೆ ಖಾಸಗೀಕರಣ ತಪ್ಪಿಸೋದಕ್ಕೆ ಜೈಲಿಗೆ ನಾವು ಹೋಗಿದ್ದೀವಿ, ನೀನು ಹೋಗಿಲ್ಲ. ನಿನ್ನ ಯುದ್ಧವನ್ನು ನಾವು ಮಾಡ್ತಿದ್ದೀವಿ, ನಮ್ಮ ಬೆವರನ್ನ ನೀನು ಶೇರ್ ಮಾಡ್ತಿದ್ದೀಯ. ಆದ್ದರಿಂದ ಬಾಯಿ ಮುಚ್ಕೊಂಡು ಇರೋದು ಕಲೀರಿ. ಈ ಶೋಕಾಸ್ ನೋಟು ಇದಕ್ಕೆಲ್ಲ ಬೆದರೋದಿಲ್ಲ. ಇವಾಗ ಹೈಕೋರ್ಟ್ ಆರ್ಡರ್ ಬರೆದ್ರೆ ಸ್ಟ್ರೈಕ್ ಮುಂದುವರೆದಿರೋದು, ಬಿ ಟಿ ಎಸ್ ಸ್ಟ್ರೈಕ್ ಆಗೋದು. ಯಾವನೋ ಒಬ್ಬ ಬಂದ್ಬಿಟ್ಟು ಇಲ್ಲ ಇಲ್ಲ ಸ್ಟ್ರೈಕ್ ಆಗಲ್ಲ, ನಾವು ಸಪೋರ್ಟ್ ಮಾಡೋದು ಅದಕ್ಕೆ ಮಾತ್ರಕ್ಕೆ ಜನ ಸಪೋರ್ಟ್ ಮಾಡಿದ್ದಾರೆ. ರಾಜ್ಯದ ಜನ ಒಂದು ಲಕ್ಷ ಹದಿನೈದು ಸಾವಿರ ಜನ ನೌಕರರು, ಏಳು ಕೋಟಿ ಜನ ಈ ರಾಜ್ಯದಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಒಂದು ಮಾಧ್ಯಮ ನಿಮ್ಮ ಪರವಾಗಿ ಬರೀತಾ? ಒಂದು ಪೇಪರ್ ಎಡಿಟೋರಿಯಲ್ ಬರೆದಿತ್ತು, ನೆಗೋಸಿಯೇಷನ್ ಮಾಡಿ ಸೆಟಲ್ ಮಾಡಿ ಅಂತ ಬರೀತು. ಬಹುಶಃ ಸ್ಟ್ರೈಕ್ ಮುಂದುವರಿ ಎಲ್ಲರೂ ನಿಮಗೆ ಚೀಮಾರಿ ಹಾಕಿರೋರು. ಆದ್ದರಿಂದ please see the writing on your wall. ನಮಗೆ ಹೆಚ್ಚಿಗೆ ಕೆಣಕಬೇಡಿ, ನಾವು ಹಸಿದಿದ್ದೀವಿ, ಬೆವರು ಸುರಿಸಿದ್ದೀವಿ. ಆದ್ದರಿಂದ ನಮ್ಮ ನೋವನ್ನು ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯವರೇ, ಬೇಗ ಮಾತುಕತೆ ಮೂಲಕ ಬಗೆಹರಿಸಿ. ಇದು ನಮ್ಮ ಪ್ರಾಯ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.